ದ್ವಿತೀಯ PUCಯಲ್ಲಿ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅನ್ನೋದನ್ನು ಈಗ ಒಂದು ಕ್ಲಿಯರ್ ಆಗಿ ನಿಮಗೆ ಇಲ್ಲಿ ನಾನು ತಿಳಿಸ್ತಾ ಇದ್ದೀನಿ, ಜೊತೆಗೆ ಬ್ಲೂ ಪ್ರಿಂಟ್ ಜೊತೆಗೆ ತಿಳಿಸ್ತಾ ಇದ್ದೀನಿ. ಈಗ ನೋಡಿ, ಅ ವಿಭಾಗ, ನಿಮ್ಮ ಕನ್ನಡದಲ್ಲಿ ಅ ವಿಭಾಗದಲ್ಲಿ ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳು ಇರ್ತವೆ. ನಿಮಗೆಲ್ಲ ಗೊತ್ತಿದೆ, 10 ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳು ಇರ್ತವೆ. ಇದರಲ್ಲಿ ನಿಮಗೆ ಪದ್ಯದಿಂದ 4, ಗದ್ಯದಿಂದ 3 ಮತ್ತು ದೀರ್ಘ ಗದ್ಯದಿಂದ 3. ನೋಡಿ, ನಿಮ್ಮ ಪೂರ್ತಿ ಕನ್ನಡ ಏನು ನಾವು ಪುಸ್ತಕವನ್ನು ತೆಗೆದುಕೊಂಡ್ರೆ ಪದ್ಯ, ಗದ್ಯ, ದೀರ್ಘ ಗದ್ಯ ಹೀಗೆ 3 ಭಾಗಗಳಾಗಿ ನಾವು ವಿಂಗಡಿಸಬಹುದು. ಅದರಲ್ಲಿ ಪದ್ಯ ಭಾಗ ಜಾಸ್ತಿ ಇದೆ. ಆದ ಕಾರಣ ಪದ್ಯದಿಂದ 4 ಕೇಳ್ತಾರೆ, ಗದ್ಯದಿಂದ 3 ಕೇಳ್ತಾರೆ ಮತ್ತು ದೀರ್ಘ ಗದ್ಯದಿಂದ 3 ಕೇಳ್ತಾರೆ. ದೀರ್ಘ ಗದ್ಯ ಅಂದರೆ ಕೃಷ್ಣೇಗೌಡರ ಆನೆ ಅನ್ನುವ ಒಂದು ದೀರ್ಘ ಗದ್ಯ ಇದೆ, ನಿಮ್ಗೆ ಗೊತ್ತಿದೆ. ನೋಡಿ, ಇದರಲ್ಲಿ ಯಾವುದೇ ಚಾಯ್ಸ್ ಇರೋದಿಲ್ಲ. ಇಲ್ಲಿ ಚಾಯ್ಸ್ ಅನ್ನೋದು ಏನೂ ಇರೋದಿಲ್ಲ, ಎಲ್ಲ ಕಂಪಲ್ಸರಿಯಾಗಿ ನೀವು ಬರಿಬೇಕಾಗ್ತದೆ. ಬಿಟ್ಟ ಸ್ಥಳ ನೋಡಿ, ಬಿಟ್ಟ ಸ್ಥಳದಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿರ್ತಾರೆ, ಅವುಗಳಲ್ಲಿ ಸೂಕ್ತವಾದ ಪದಗಳನ್ನು ಆರಿಸಿ ನೀವು ಬರೀಬೇಕು. ಈ ಬಿಟ್ಟ ಸ್ಥಳ ಗದ್ಯ, ಪದ್ಯ ಮತ್ತು ದೀರ್ಘ ಗದ್ಯ ಎಲ್ಲವನ್ನ ಒಳಗೊಂಡಿರ್ತದೆ. ಇನ್ನು ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ 5 ಅಂಕ, ಹೊಂದಿಸಿ ಬರೆಯಿರಿ 5 ಅಂಕ. ಸಾಮಾನ್ಯವಾಗಿ ಹೊಂದಿಸಿ ಬರೆಯಿರಿಯಲ್ಲಿ ನೀವು ಕೃತಿಕಾರರ ಪರಿಚಯ, ಕೃತಿಕಾರರ ಪರಿಚಯ ಅಂದರೆ ಅದರಲ್ಲಿ ಈಗ ಅವರಿಗೆ ಏನು ಅಂಕಿತ ನಾಮ ಇದೆ, ಬಿರುದು ಇದೆ, ಅದನ್ನು ತಿಳ್ಕೋಬೇಕು. ಮತ್ತು ಯಾವ ಆಕಾರ, ಯಾವ ಪಾಠ ಮತ್ತು ಪದ್ಯ ಯಾವ ಆಕಾರದಿಂದ ಬಂದಿದೆ, ಎಲ್ಲಿಂದ ಬಂದಿದೆ, ಯಾವ ಪಾಠದಿಂದ, ಯಾವ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ, ಯಾವ ಒಂದು ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ, ಆ ಆಕಾರಗಳನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಆದ ಕಾರಣ ಈ ಕೃತಿಕಾರರ ಪರಿಚಯವನ್ನು ಚೆನ್ನಾಗಿ ತಿಳಿದುಕೊಂಡ್ರೆ ಹೊಂದಿಸಿ ಬರೆಯಿರಿ ಈ ಒಂದು 5 ಪ್ರಶ್ನೆಗಳು ನಿಮಗೆ ತುಂಬ ಸುಲಭವಾಗಿ ಗೊತ್ತಾಗ್ತವೆ. ಅಲ್ಲಿ ಅಷ್ಟೇನು ಕಷ್ಟ ಇರೋದಿಲ್ಲ. ಈ ರೀತಿ ಈ 20 ಅಂಕಗಳನ್ನು ನೀವು ಅ ವಿಭಾಗದ 20 ಅಂಕಗಳನ್ನು ಸುಲಭವಾಗಿ ಪಡೆಯಬಹುದು. ಇನ್ನು ಆ ವಿಭಾಗದಲ್ಲಿ ನೋಡಿ, ಅ ವಿಭಾಗದಲ್ಲಿ ಮಾತ್ರ ಯಾವುದೇ ಚಾಯ್ಸ್ ಇರೋದಿಲ್ಲ ಅಷ್ಟೆ. ಆ ವಿಭಾಗದಲ್ಲಿ 2 ಅಂಕದ ಪ್ರಶ್ನೆಗಳು ನೋಡಿ, 2 ಅಂಕದ ಪ್ರಶ್ನೆಗಳು ಇಲ್ಲಿ ಏನು ಮಾಡ್ತಾರೆ, ಪದ್ಯದಲ್ಲಿ 4 ಪ್ರಶ್ನೆಗಳನ್ನು ಕೇಳ್ತಾರೆ. 4ರಲ್ಲಿ ನೀವು 3ಅನ್ನು ಬರಿಬೇಕಾಗ್ತದೆ. ಟೋಟಲ್ 4 ಪ್ರಶ್ನೆಗಳಲ್ಲಿ 3ಅನ್ನು ಬರಿಬೇಕಾಗ್ತದೆ. ಅಂದರೆ ಒಂದು ಜಾಸ್ತಿ ಇರ್ತದೆ, ಒಂದು ಚಾಯ್ಸ್ ಇರ್ತದೆ ನಿಮಗಿಲ್ಲಿ. ಮತ್ತು 2 ಅಂಕದ ಪ್ರಶ್ನೆಗಳು ಗದ್ಯದಿಂದ.
ಇಲ್ಲಿ 4 ಕೇಳ್ತಾರೆ, 4ರಲ್ಲಿ 2 ಬರಿಬೇಕಾಗ್ತದೆ. ನೋಡಿ, ಪದ್ಯದಲ್ಲಿ 3 ಬರಿಬೇಕಾಗ್ತದೆ, 4 ಕೇಳ್ತಾರೆ 3 ಬರಿಬೇಕಾಗ್ತದೆ. ಗದ್ಯದಲ್ಲಿ ಕೂಡ 4 ಕೇಳ್ತಾರೆ, 2 ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಈ ವಿಭಾಗದಲ್ಲಿ 2 ಅಂಕದ ಪ್ರಶ್ನೆಗಳೇ 4 ಕೇಳ್ತಾರೆ ದೀರ್ಘ ಗದ್ಯದಿಂದ, ಅದರಲ್ಲಿ 3 ಬರಿಬೇಕಾಗ್ತದೆ. ನೋಡಿ, ಆ ವಿಭಾಗದಲ್ಲಿ ಎಲ್ಲವೂ 2 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು. ಅದರಲ್ಲಿ ಮೊದಲನೇದು ಪದ್ಯದಿಂದ, ಮತ್ತು ಎರಡನೇದು ಗದ್ಯದಿಂದ, ಮತ್ತು ಮೂರನೇದು ದೀರ್ಘ ಗದ್ಯದಿಂದ, ದೀರ್ಘ ಗದ್ಯದಿಂದ. ಈ ಒಂದು ಪದ್ಯ, ಗದ್ಯ, ದೀರ್ಘ ಗದ್ಯ ಇವು ನಿಮಗೆ ಎಲ್ಲ 2 ಅಂಕದ ಪ್ರಶ್ನೆಗಳು. ಇಲ್ಲಿ ನಿಮಗೆ ಸಾಕಷ್ಟು ನೋಡಿ, ಟೋಟಲ್ 12 ಪ್ರಶ್ನೆ ಇರ್ತವೆ. ಆದರೆ 12ರಲ್ಲಿ ನೀವು ಬರೀಬೇಕಾದದ್ದು 8. ಅಂದರೆ ಒಳಗೆ ಆಂತರಿಕವಾಗಿ ನಿಮಗೆ ಪದ್ಯದಲ್ಲಿ 1 ಚಾಯ್ಸ್ ಸಿಗುತ್ತೆ, ಗದ್ಯದಲ್ಲಿ 2 ಚಾಯ್ಸ್ ಸಿಗುತ್ತೆ, ದೀರ್ಘ ಗದ್ಯದಲ್ಲಿ ಕೂಡ ಒಂದು ನಿಮಗೆ ಚಾಯ್ಸ್ ಸಿಗುತ್ತೆ. ಇನ್ನು ಈ ವಿಭಾಗದಲ್ಲಿ ನೋಡಿ, ಈ ವಿಭಾಗದಲ್ಲಿ 3 ಅಂಕದ ಪ್ರಶ್ನೆಗಳು ಎಲ್ಲ ಏನಿದು 3 ಅಂಕದ ಪ್ರಶ್ನೆಗಳು. 3 ಅಂಕದ ಪ್ರಶ್ನೆಗಳಂದರೆ ಏನು ಪ್ರಶ್ನೆಗಳು? ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಯಾವ ಪ್ರಶ್ನೆಗಳು? ಸಂದರ್ಭ ಸ್ವಾರಸ್ಯ, ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಇದರಲ್ಲಿ ಪದ್ಯ ನೋಡಿ, ಪದ್ಯದಲ್ಲಿ 3 ಸಂದರ್ಭ ಸ್ವಾರಸ್ಯಗಳನ್ನು ಕೇಳ್ತಾರೆ, ಅದರಲ್ಲಿ ನೀವು 2 ಬರೀಬೇಕು, ಅಂದರೆ 1 ಚಾಯ್ಸ್ ಸಿಗುತ್ತೆ. ಇನ್ನು ಗದ್ಯದಲ್ಲಿ ನೋಡಿ, ಗದ್ಯದಲ್ಲಿ ಏನಾಗುತ್ತೆ ಅಂದರೆ 3 ಕೇಳ್ತಾರೆ, 3 ಕೊಟ್ಟಿರ್ತಾರೆ, ಅದರಲ್ಲಿ ಒಂದೇ ಬರೆಯೋದು. ನಿಮಗೆ 2 ಚಾಯ್ಸ್ ಇದ್ದಾವೆ ಗದ್ಯದಲ್ಲಿ. ಗದ್ಯದಲ್ಲಿ ಕೂಡ 3 ಅಂಕದ ಸಂದರ್ಭ ಸ್ವಾರಸ್ಯಗಳನ್ನು ಕೇಳ್ತಾರೆ. ನೋಡಿ, ಈ ವಿಭಾಗ ಇದು ಪೂರ್ತಿ ಸಂದರ್ಭ ಸ್ವಾರಸ್ಯಗಳ ವಿಭಾಗ. ಇಲ್ಲಿ 3 ಅಂಕದ ಪ್ರಶ್ನೆಗಳು ಗದ್ಯದಲ್ಲಿ 3 ಕೇಳ್ತಾರೆ, 1 ಬರೀಬೇಕು. ಇನ್ನು ನೆಕ್ಸ್ಟ್ ದೀರ್ಘ ಗದ್ಯದಲ್ಲಿ 2 ಕೇಳ್ತಾರೆ. ದೀರ್ಘ ಗದ್ಯದಲ್ಲಿ ಏನಾಗ್ತದೆ? 2 ಕೇಳ್ತಾರೆ. ದೀರ್ಘ ಗದ್ಯದಲ್ಲಿ 2 ಕೇಳ್ತಾರೆ, 2ರಲ್ಲಿ 1 ಬರೀಬೇಕು. ಇವು ಕೂಡ 3 ಅಂಕದ ಸಂದರ್ಭ ಸ್ವಾರಸ್ಯ. ಅಂದರೆ ಒಟ್ಟು ಟೋಟಲ್ ಎಷ್ಟಾಯ್ತು ನಿಮಗೆ? 3 3 2, ಅಂದರೆ ಟೋಟಲ್ 8 ಪ್ರಶ್ನೆಗಳಲ್ಲಿ 4 ಬರೀಬೇಕು ನೀವು. 8 ಪ್ರಶ್ನೆಗಳಲ್ಲಿ 4 ಬರೀಬೇಕು. ಇದು ಈ ವಿಭಾಗ. ಇನ್ನು ಈ ವಿಭಾಗದಲ್ಲಿ ನೋಡಿ, 4 ಅಂಕದ ಪ್ರಶ್ನೆಗಳು. ಇಲ್ಲಿ 4 ಅಂಕದ ಪ್ರಶ್ನೆಗಳು ಪದ್ಯದಿಂದ ನೋಡಿ, ಪದ್ಯದಿಂದ 4 ಪ್ರಶ್ನೆಗಳನ್ನು ಕೇಳ್ತಾರೆ, ಅದರಲ್ಲಿ 2 ಬರೀಬೇಕು. ಅಂದರೆ ಅರ್ಧಕ್ಕರ್ಧ ಚಾಯ್ಸ್ ಇದೆ. 4 ಪ್ರಶ್ನೆ ಕೇಳ್ತಾರೆ, 2 ಬರೀಬೇಕು. ಗದ್ಯದಿಂದ ಕೂಡ 2 ಪ್ರಶ್ನೆ ಕೇಳ್ತಾರೆ, ಅದರಲ್ಲಿ 1 ಬರೀಬೇಕು. 2 ಪ್ರಶ್ನೆ ಕೇಳಿದರೆ 1 ಬರೀಬೇಕು. ಇನ್ನು ದೀರ್ಘ ಗದ್ಯದಲ್ಲಿ ಕೂಡ 2 ಪ್ರಶ್ನೆ ಕೇಳ್ತಾರೆ, 1 ಬರೀಬೇಕು. ಅಂತಂದರೆ ನಿಮ್ಗೆ ಇಲ್ಲಿ ಏನಾದಂಗಾಯಿತು, ಈ ವಿಭಾಗದಲ್ಲಿ ಎಲ್ಲ 4 ಅಂಕದ ಪ್ರಶ್ನೆಗಳಿರ್ತವೆ, ಆದರೆ ಅರ್ಧಕ್ಕರ್ಧ ಚಾಯ್ಸ್ ಇರ್ತದೆ. ನಿಮಗೆ ಒಟ್ಟು 8 ಪ್ರಶ್ನೆಗಳಲ್ಲಿ ನೀವು 4 ಪ್ರಶ್ನೆಗಳನ್ನು ಬರೀಬೇಕು. 8 ಪ್ರಶ್ನೆಗಳಲ್ಲಿ ಒಟ್ಟಾಗಿ ನೀವು ಕೇವಲ 4 ಪ್ರಶ್ನೆಗಳನ್ನು ಬರೀಬೇಕಾಗ್ತದೆ. ಇನ್ನು ಹೂ ವಿಭಾಗದಲ್ಲಿ, ಹೂ ವಿಭಾಗ ಅಂತಂದರೆ ಭಾಷಾಭ್ಯಾಸ. ಇಲ್ಲಿ ಭಾಷಾಭ್ಯಾಸದಲ್ಲಿ ನೋಡಿ 2 ಅಂಕದ ಪ್ರಶ್ನೆಗಳು. 2 ಅಂಕದ ಪ್ರಶ್ನೆ ಅಂತಂದರೆ ಒಂದೊಂದರಲ್ಲಿ 4 4 ಹೀಗೆಲ್ಲ ಕೇಳಿರ್ತಾರೆ. 4 ಕೇಳಿದರೆ ಅರ್ಧ ಅರ್ಧ ಪ್ರಶ್ನೆ ಅಂಕ, 2 ಕೇಳಿದರೆ ಒಂದೊಂದು ಅಂಕ. ಇಲ್ಲಿ ಏನೇನು ಕೇಳ್ತಾರೆ ಭಾಷಾಭ್ಯಾಸದಲ್ಲಿ ನೋಡಿ, ಮೊದಲನೇದು ಸಮಾನಾರ್ಥಕ ಮತ್ತು ನಾನಾರ್ಥಕಗಳನ್ನು ಬರೆಯುವುದು.
ನೋಡಿ, ಸಮಾನಾರ್ಥಕ ಮತ್ತು ನಾನಾರ್ಥಕಗಳನ್ನು ಬರೆಯುವುದು ಅಥವಾ ಗುಣವಾಚಕ, ಕ್ರಿಯಾಪದಗಳ ಧಾತು ರೂಪ ಅಥವಾ ಕಾಲವನ್ನು ಗುರುತಿಸುವುದು, ದ್ವಿರುಕ್ತಿ ಪದ ಅಥವಾ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸುವುದು, ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಹೇಳೋದು, ಇನ್ನು ತತ್ಸಮ ತದ್ಭವ ಅಥವಾ ಅನ್ಯದೇಶೀಯ ಪದ, ಹೀಗೆ ಕೇಳ್ತಾರೆ. ಇಲ್ಲಿ ಕೂಡ ನಿಮಗೆ 6 ಪ್ರಶ್ನೆಗಳನ್ನು ಕೇಳ್ತಾರೆ. ಈಗ ನೋಡಿ, 1, 2, 3, 4, 5, 6 ಈ ರೀತಿ 6 ಪ್ರಶ್ನೆಗಳನ್ನು ಕೇಳಿದರೆ ಅದರಲ್ಲಿ ನೀವು 4 ಬರಿಬೇಕಾಗುತ್ತೆ. ಒಟ್ಟು 2 ನಿಮಗೆ ಚಾಯ್ಸ್ ಉಳಿತವೆ ಅಂತಂದರೆ 4 ಬರಿಬೇಕಾಗುತ್ತೆ. 6ರಲ್ಲಿ 4 ಬರೀಬೇಕು. ಈಗ ನೀವು ಯಾವುದ್ರ ಕಡೆ ಸ್ಟ್ರೆಸ್ ಕೊಡಬೇಕಂದ್ರೆ ನಿಮ್ಮ ಪಲ್ಲವ ವರ್ಕ್ ಬುಕ್ ಕೂಡ ಇದೆ. ಸಮಾನಾರ್ಥಕ, ನಾನಾರ್ಥಕ, ಗುಣವಾಚಕ, ಕ್ರಿಯಾಪದಗಳ ಧಾತುರೂಪ ಮತ್ತು ಕಾಲದ ಬಗ್ಗೆ, ದುರುಕ್ತಿ ಪದ, ನುಡಿಗಟ್ಟುಗಳು ಮುನ್ನ ಸ್ವಂತ ವಾಕ್ಯದಲ್ಲಿ ಉಪಯೋಗಿಸೋದ್ರ ಬಗ್ಗೆ ಮತ್ತು ವಿಭಕ್ತಿ ಪ್ರತ್ಯಯ ಯಾವ್ಯಾವ ಅನ್ನೋದು, ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ ಇದೆಲ್ಲ ಗೊತ್ತಿರಬೇಕು ನಿಮಗೆ. ತತ್ಸಮ, ತದ್ಭವ ಮತ್ತು ಅನ್ಯದೇಶ ಪದ. ಇದಿಷ್ಟು ಭಾಷಾಭ್ಯಾಸದ ಬಗ್ಗೆ. ಇನ್ನು ಇದಂತೆ ಸುಲಭವಾಗಿದೆ. ಆ ವಿಭಾಗ ಇದರಲ್ಲಿ 4 ಅಂಕ ಪ್ರಬಂಧಕ್ಕೆ, 2 ಪ್ರಬಂಧ ಕೊಡ್ತಾರೆ. ಅದು ಅಥವಾ ಅಥವಾ ಅಂತ ಕೊಡ್ತಾರೆ. ಅದು ಅಥವಾ ಮೇಲಿಂದು ಅಥವಾ ಕೆಳಗಿಂದು ಬರೀಬೇಕು. ಪತ್ರದಲ್ಲಿ ಕೂಡ ಅಥವಾ ಅಂತ ಕೊಡ್ತಾರೆ. 2 ಪತ್ರ ಕೊಡ್ತಾರೆ, ಎರಡರಲ್ಲಿ ಒಂದನ್ನು ಬರೆಯೋದು. ಈಗ ನೋಡಿ, ಬ್ಲೂ ಪ್ರಿಂಟ್ ಇಲ್ಲಿ ಕೂಡ ನಾನು ಈಗಾಗಲೇ ಹೇಳಿದೆ ನಿಮಗೆ, ಗದ್ಯ ಭಾಗ, ಪದ್ಯ ಭಾಗ, ದೀರ್ಘ ಗದ್ಯ, ಭಾಷಾಭ್ಯಾಸ ಅಂತ ಇರ್ತದೆ ನಿಮಗೆ. ಇದರಲ್ಲಿ ಈಗ ಅ ವಿಭಾಗ, ಆ ವಿಭಾಗ, ಈ ವಿಭಾಗ, ಈ ವಿಭಾಗ ಇವನ್ನೆಲ್ಲ ಹೇಳಿದೆ ನಾನು, ಯಾವ್ಯಾವ ಇದರಲ್ಲಿ ಎಷ್ಟೆಷ್ಟು ಅಂಕದ ಪ್ರಶ್ನೆ ಬರ್ತವೆ ಏನು ಅಂತೆಲ್ಲ. ಈಗ ನಾವು ಚಾಪ್ಟರ್ ವೈಸ್ ನೋಡೋಣ. ನೋಡಿ, ಪದ್ಯ ಭಾಗಕ್ಕೆ ಒಟ್ಟು 43 ಅಂಕಗಳು ಇರ್ತವೆ ಪದ್ಯ ಭಾಗಕ್ಕೆ. ಇದರಲ್ಲಿ ಕದಡಿದ ಸಲಿಲಂ ತಿಳಿವಂದೇ ಅನ್ನೋ ಒಂದು ಪದ್ಯದಿಂದ ಒಟ್ಟು ನಮಗೆ ಎಷ್ಟು ಅಂಕಗಳು ಬರ್ತವೆ ನೋಡಿ. ಅ ವಿಭಾಗದಲ್ಲಿ 1 ಅಂದರೆ 1 ಅಂಕದ ಒಂದು ಪ್ರಶ್ನೆ ಬರ್ತದೆ. ಆ ವಿಭಾಗದಲ್ಲಿ 2 ಅಂಕದ ಒಂದು ಪ್ರಶ್ನೆ ಬರ್ತದೆ. ಈ ವಿಭಾಗದಲ್ಲಿ 4 ಅಂಕದ ಒಂದು ಪ್ರಶ್ನೆ ನಮಗೆ ಬರ್ತದೆ ಈ ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂಥ ಪದ್ಯದಿಂದ. ಇಲ್ಲಿ 4 ಅಂಕದ ಒಂದು ಪ್ರಶ್ನೆ, ಇಲ್ಲಿ 2 ಅಂಕದ ಒಂದು ಪ್ರಶ್ನೆ ಮತ್ತು 1 ಅಂಕದ ಒಂದು ಪ್ರಶ್ನೆ. ಒಟ್ಟು ಎಷ್ಟಾಯಿತು? 3, 4, 7 ಅಂಕ ಅದು. ಇನ್ನು ವಚನಗಳು ಇದರಿಂದ ಕೂಡ ಒಂದು 1 ಅಂಕದ ಪ್ರಶ್ನೆ ಬರ್ತದೆ ಮತ್ತು ಒಂದು 4 ಅಂಕದ ಪ್ರಶ್ನೆ ಬರ್ತದೆ. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನೋಲವು, ಇದರಲ್ಲಿ 3 ಅಂಕದ ಒಂದು ಪ್ರಶ್ನೆ ಬರ್ತದೆ ಮತ್ತು 4 ಅಂಕದ ಒಂದು ಪ್ರಶ್ನೆ ಬರ್ತದೆ. ಪಗೆಯಂ ಬಾಲಕ ನೆಂಬರೆ, ಇದರಲ್ಲಿ 1 ಅಂಕದ ಒಂದು ಪ್ರಶ್ನೆ ಮತ್ತೊಂದು ಪ್ರಶ್ನೆ ಬರ್ಬೋದು. ಆ ವಿಭಾಗದಲ್ಲಿ 2 ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ. ಇನ್ನು ಜಾಲಿಯ ಮರದಂತೆ, ಇಲ್ಲಿ ಕೂಡ 1+1 ಅ ವಿಭಾಗದಲ್ಲೇ ಕೇಳ್ತಾರೆ. ಅಂದರೆ 1+1 ಅಂದರೆ ಒಂದು ನಿಮಗೆ ಬಹು ಆಯ್ಕೆಯಲ್ಲಿ ಬರ್ಬೋದು, ಇನ್ನೊಂದು ಬಿಟ್ಟ ಸ್ಥಳ ತುಂಬರಲ್ಲಿ ಬರ್ಬೋದು, ಅಥವಾ ಹೊಂದಿಸಿ ಬರೆಯೋದರಲ್ಲಿ ಬರ್ಬೋದು. ಇಲ್ಲಿ ಕೂಡ ಅದೇ ರೀತಿ.
ಅಂದರೆ ಅದೇ ಒಂದು 1 ಅಂಕದ ಮೇಲಿನ ಅ ವಿಭಾಗದಲ್ಲಿ ನಿಮ್ಗೆ ಬರ್ಬೋದು. ಬೆಳಗು ಜಾವದಲ್ಲಿ ಕೂಡ 1 ಅಂಕದ ಪ್ರಶ್ನೆ ಮತ್ತು ಒಂದು 2 ಅಂಕದ ಪ್ರಶ್ನೆ ಇದು. ಮತ್ತು ಮುಂಬೈ ಜಾತಕದಲ್ಲಿ ನೋಡಿ, ಮುಂಬೈ ಜಾತಕದಲ್ಲಿ ನಿಮಗೆ ಒಂದು 4 ಅಂಕದ ಪ್ರಶ್ನೆ ಬರುತ್ತೆ. ಮುಂಬೈ ಜಾತಕ ಪದ್ಯದಲ್ಲಿ 4 ಅಂಕದ ಒಂದು ಪ್ರಶ್ನೆ ಬರುತ್ತೆ. 4 ಅಂಕದ ಪ್ರಶ್ನೆಗಳನ್ನು ನೀವು ನೋಡಿ, ಕದಡಿದ ಸಲಿಲಂ ತಿಳಿ ಬಂದದೆ, ವಚನಗಳು, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನೊಲವು ಮತ್ತು ಮುಂಬೈ ಜಾತಕ, ಇವುಗಳಲ್ಲಿ ನೀವು 4 ಅಂಕದ ಪ್ರಶ್ನೆಗಳನ್ನು ರೆಡಿ ಇಟ್ಕೋಬೇಕು. ಇನ್ನು ಶಿಲುಬೆ ಏರಿದ್ದಾನೆ ನೋಡಿ, ಶಿಲುಬೆ ಏರಿದ್ದಾನೆದಲ್ಲಿ ಒಂದು 3 ಅಂಕದ ಪ್ರಶ್ನೆ ಇದೆ. ಇಲ್ಲ, ಶಿಲುಬೆ ಏರಿದ್ದಾನೆದಲ್ಲಿ ನೋಡಿ ಕೇವಲ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, ಇವೆಲ್ಲ ನಿಮಗೆ ಇದು ಎಷ್ಟು ಪೀರಿಯಡು ಇದು ಅಂತೆಲ್ಲ ಕೊಟ್ಟಿದ್ದಾರೆ. ಈಗ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಇಲ್ಲಿ ನೋಡಿ ಒಂದು 3 ಅಂಕದ ಪ್ರಶ್ನೆ. 3 ಅಂಕದ ಪ್ರಶ್ನೆ ಅಂತಂದರೆ ಸಂದರ್ಭ ಸ್ವಾರಸ್ಯ ಇರುತ್ತೆ, ನಿಮ್ಗೆ ಗೊತ್ತಾಗ್ತದೆ. 3 ಅಂಕದ್ದು ಅಂತಂದರೆ ಈ ವಿಭಾಗದಲ್ಲಿ ಸಂದರ್ಭ ಸ್ವಾರಸ್ಯ ಬರುತ್ತೆ. ಇನ್ನು ಹತ್ತಿ ಚಿತ್ತ ಮತ್ತು ಇಲ್ಲಿ ನೋಡಿ 1 ಅಂಕದ ಪ್ರಶ್ನೆ, ಒಮ್ಮೆ ನಗುತ್ತೇವೆ, ಇಲ್ಲೂ ಕೂಡ ಒಂದು 1 ಅಂಕದ ಪ್ರಶ್ನೆ, ಯಾವುದೇ ದೊಡ್ಡ ಪ್ರಶ್ನೆಗಳು ಇಲ್ಲಿ ಇಲ್ಲ. ನೋಡಿ ಇವೆರಡು ಇದರಲ್ಲಿ ನೋಡಿ ಹತ್ತಿ ಚಿತ್ತ ಮತ್ತು ಇದರಲ್ಲಿ ಮತ್ತು ಒಮ್ಮೆ ನಗುತ್ತೇವೆ, ಕೇವಲ 1 ಅಂಕದ ಪ್ರಶ್ನೆಗಳಷ್ಟೇ ಬರ್ತವೆ ಇಲ್ಲಿ. ಇನ್ನು ಮುಟ್ಟಿಸಿಕೊಂಡವನು ಗದ್ಯ ಭಾಗದಲ್ಲಿ ನೋಡಿ ಟೋಟಲ್ ಗದ್ಯ ಭಾಗಕ್ಕೆ 32 ಅಂಕ ಇದೆ. ಇಲ್ಲಿ ಮುಟ್ಟಿಸಿಕೊಂಡವನು ಇದರಲ್ಲಿ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, ಅದರ ಸಂದರ್ಭ ಸ್ವಾರಸ್ಯ. ವಾಲ್ಪರೈ ಅಭಿವೃದ್ಧಿ ತಂದ ದುರಂತ, ಇದರಲ್ಲಿ ನೋಡಿ 4 ಅಂಕದ ಒಂದು ಪ್ರಶ್ನೆ. ಆಯ್ಕೆ ಇದೆ ನಮ್ಮಲ್ಲಿ, ಇದರಲ್ಲಿ 1 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಸಂದರ್ಭ. ಕನ್ನಡವನ್ನು ಕಟ್ಟುವ ಕೆಲಸ, ಇಲ್ಲಿ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ. ದಣಿಗಳ ಬೆಳ್ಳಿ ಲೋಟ, ಇಲ್ಲಿ 1 ಅಂಕದ ಪ್ರಶ್ನೆ ಮತ್ತು ಒಂದು 4 ಅಂಕದ ಒಂದು ದೀರ್ಘ ಪ್ರಶ್ನೆ. ಬದುಕನ್ನು ಪ್ರೀತಿಸಿದ ಸಂತ, ಇಲ್ಲಿ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ. ತೆಳುಗನ್ನಡದ ಬೆಳ್ನುಡಿ, ಇಲ್ಲಿ ಕೂಡ 1 ಅಂಕದ ಒಂದೇ ಪ್ರಶ್ನೆ ಮತ್ತು 3 ಅಂಕದ ಒಂದು ಸಂದರ್ಭ ಸ್ವಾರಸ್ಯ. ಇನ್ನು ಹಳ್ಳಿಯ ಚಹಾ ಹೋಟೆಲುಗಳು, ಇಲ್ಲಿ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ. ಇನ್ನು ಕೃಷ್ಣೆ ದೀರ್ಘ ಗದ್ಯಕ್ಕೆ ನೋಡಿ 25 ಅಂಕಗಳಿವೆ ದೀರ್ಘ ಗದ್ಯಕ್ಕೆ. ಆದ ಕಾರಣ ದೀರ್ಘ ಗದ್ಯದಲ್ಲಿ ನೋಡಿ 3 1 ಅಂಕದ ಪ್ರಶ್ನೆಗಳು ಬರ್ತವೆ, ಮತ್ತು 4 2 ಅಂಕದ ಪ್ರಶ್ನೆಗಳು ಬರ್ತವೆ, ಮತ್ತು 2 3 ಅಂಕದ ಸಂದರ್ಭ ಸ್ವಾರಸ್ಯ ಮತ್ತು 2 ದೀರ್ಘ ಪ್ರಶ್ನೆಗಳು ಬರ್ತವೆ. ಮತ್ತು ಭಾಷಾಭ್ಯಾಸ ಒಟ್ಟು 20 ಅಂಕಗಳು ಭಾಷಾಭ್ಯಾಸದಿಂದ ಬರ್ತವೆ. ನೋಡಿ 6 ಪ್ರಶ್ನೆ 2 ಅಂಕದ್ದು, 2 ಪ್ರಶ್ನೆ 4 ಅಂಕದ್ದು. ಅಂದರೆ ನಿಮ್ಮ ನಿಬಂಧ ಮತ್ತು ಇದನ್ನು 2 ಪ್ರಶ್ನೆ 4 ಅಂಕದ್ದು ಅಂದರೆ ಒಂದು ನಿಬಂಧ ಮತ್ತು ಇನ್ನೊಂದು ಪತ್ರಲೇಖನ. ಪೂರ್ಣವಾಗಿ ಕನ್ನಡದಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಯಾವ್ಯಾವ ಭಾಗದಿಂದ ಬರ್ತವೆ ಅಂತ ನಿಮಗೆ ತಿಳ್ಕೊಂಡಿದ್ದೀರಿ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದೆ ಬೇರೆ ವಿಷಯದೊಂದಿಗೆ ಭೇಟಿಯಾಗೋಣ.